ನಾಗರಿಕ ಕಾನೂನಿನ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಮೊದಲನೇದಾಗಿ ಈ ನಾಗರಿಕ ಕಾನೂನು ಅಂದರೆ ಸಿವಿಲ್ ಲಾ ಅಂತ ಕರಿತೀವಿ. ಹಾಗಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ ಸರ್. ಮೊದಲನೇದಾಗಿ ವೀಕ್ಷಕರಿಗೆ ನಾಗರಿಕ ಕಾನೂನು ಬಗ್ಗೆ ಅರಿವು ಮೂಡಿಸೋದಾದ್ರೆ.
ನಾಗರಿಕ ಕಾನೂನಿನ ಬಗ್ಗೆ ತಿಳ್ಕೊಬೇಕನ್ನೋದಾದರೆ ಮೊದಲಿಗೆ ನಾವು ಚರಾಸ್ತಿ ಮತ್ತು ಸ್ಥಿರಾಸ್ತಿಗಳಿಗೆ ಸಂಬಂಧಪಟ್ಟಂತೆ ತಿಳ್ಕೊಬೇಕಾಗ್ತದೆ.
ಹ್ಮ್ ಹ್ಮ್
ಚರಾಸ್ತಿಗಳು ಮತ್ತು ಸ್ಥಿರಾಸ್ತಿಗಳಿಗೆ ಸಂಬಂಧಪಟ್ಟಂತೆ ಕಾನೂನು ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆ್ಯಕ್ಟ್, ವಸ್ತು ವರ್ಗಾವಣೆ ಚರಾಸ್ತಿಗಳಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಕಾನೂನಲ್ಲಿ ತಿಳ್ಕೊಬೇಕಾಗತ್ತೆ.
ಹ್ಮ್
ಈ ಆಸ್ತಿಗಳನ್ನು ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ಚರಾಸ್ತಿ ಅಥವಾ ಸ್ಥಿರಾಸ್ತಿಗಳಿಗೆ ಸಂಬಂಧಪಟ್ಟಂತೆ ಕಾನೂನುಗಳು ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆ್ಯಕ್ಟ್ನಲ್ಲಿರ್ತಕ್ಕಂಥ ಸಂಪೂರ್ಣ ಅಂಶಗಳನ್ನು ತಿಳ್ಕೊಂಡ ಆಧಾರದ ಮೇಲೆ ಕೆಲಸವನ್ನು ಮಾಡಬೇಕಾಗ್ತದೆ. ಈಗ ಒಬ್ಬ ವ್ಯಕ್ತಿಗೆ ಯಾವುದೇ ಆದ ಚರಾಸ್ತಿ ಅಥವಾ ಸ್ಥಿರಾಸ್ತಿ ಇಲ್ಲ ಅಂತಕ್ಕಂಥದ್ದು ಕೇವಲ ಒಂದೇ ಒಂದು ಸಮಸ್ಯೆ ಇದೆ ಅನ್ನೋರಿಗೆ ಈ ಕಾನೂನಿನ ಸಂಪೂರ್ಣ ಮಾಹಿತಿಯನ್ನು ಪಡ್ಕೋಬೇಕಾದಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತಕ್ಕಂಥ ರೀತಿ ನೀತಿಗಳನ್ನು ನಾವು ಕಾನೂನಲ್ಲಿ ಅಳವಡಿಕೆ ಮಾಡಿಕೊಂಡಿರೋದನ್ನೇ ನಾವು ನಾಗರಿಕ ಕಾನೂನುಗಳು ಅಂತ ಹೇಳಿ ಕರಿಬೋದಾಗತ್ತೆ ಮೇಡಮ್.
ಓಕೆ ಓಕೆ ಸರ್, ನೀವು ಹೇಳಿದ್ರಿ ಆಸ್ತಿಯಲ್ಲಿ ಎರಡು ರೀತಿಯಾದಂಥದ್ದು, ಒಂದು ಚರಾಸ್ತಿ ಮತ್ತು ಸ್ಥಿರಾಸ್ತಿ ಅಂತ.